ಕುಡಿತಾರೆ ಗೈಸ್. ಕದ್ದಿ ಕದ್ದಿ ನಮ್ದ್ರಲ್ಲಿ ಇದ್ರೂ ಕಂಡೋದ್ರಲ್ಲಿ ಬೇಕಂತೆ. ಅದು ಇವ್ರಿಗೂ ಗೊತ್ತಾಗಿ ಬರಲ್ಲ, ಇವ್ರು ಬರಲ್ಲ.
ಹೋಗಕ್ಕೂ ಆಗಲ್ಲ.
ಎಳ್ನೀರನ್ನ ಕದ್ದಿ ಕುಡಿತವ್ರೆ ಪಾಪಚ್ಚಿ. ಏನಾದ್ರು ನಮ್ಮಂಥವ್ರು ಹಿಂಗಿದ್ದು ಬಿಟ್ರೆ ತೋಟ ಹಾಕಿರೋರು ಅಷ್ಟೇ. ಇದು ನಮ್ಮ ಪಿ ಎ, ಯಾರಾದರೂ ಬಂದರೆ ಬಗ್ಲಕ್ಕೆ ಸಿಗ್ನಲ್ಲು.
ತಗೊಳಕ
ನೋಡಿ ಗೈಸ್, ಕದ್ದಿ ಕಿತ್ತಿ ಹಿಂಗೆ ಕೊಡ್ತೀರನು ಗುಡ್ ಬಾಯ್. ಈ ಥರ ಕಡ್ಡಿಲಿ ಚೆಚ್ತವ್ರೆ. ಇದು ನಮ್ಮ ತೋಟದಲ್ಲಿದೆ, ಬಟ್ ತುಂಬ ಮೇಲಿದೆ, ಕೀಳಕ್ಕಾಗಲಿಲ್ಲ, ಅದಕ್ಕೆ ಬೇರೆದ್ರಲ್ಲಿ ಕತ್ಕಿತ್ಕೊಂಡು
ಯಾರಿಗಾರ ಟೆಕ್ನಿಕ್ ಹೇಳ್ಕೊಡ್ಬೇಕು ಅಂದ್ರೆ ಬೇಕಾದ್ರೆ ಬನ್ನಿ, ನಾವ್ ಹೇಳ್ಕೊಡ್ತೀವಿ. ಏ ಕಡ್ಡಿ ಕೊಡಕ ನೀನು ಓದ್ ಕೊಡ್ಬೇಕಾ?
ಕದ್ದು ಕುಡಿದ್ರೆ ಏನೋ ಒಂಥರ ಮಜಾ ಅಲ್ವೇನಾ?
ಹ್ಞೂ ಹ್ಞೂ
ಏನಂತೀಯ?
ಕದ್ದು ಕುಡಿಯುವ ನೀರು.
ಬಾಯಿಗೆ ತಂಪು.
ನಿಮ್ಮೂರಲ್ಲಿ ಹಿಂಗೆ ಮಾಡ್ತೀಯಾ?
ಹ್ಞೂ ಹ್ಞೂ ಇವೆಲ್ಲ ಅಪರೂಪ.
ನಿಮ್ಮ ಅಪ್ಪಂಗೆ ತೋರಿಸ್ತೀನಿ. ತರ್ಸ ತರ್ಸ ಯಾ, ಇದು ಕುಡ್ದು ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಒಂದು ಎಳ್ನೀರು ಖಾಲಿ ಆಯಿತು ನಮ್ಗೆ. ಚೆಚ್ಕೊಟ್ಟು ಚೆಚ್ಕೊಟ್ಟು ಅವನೇ ಸಾಕಾಗೋಗಿ ಇವಾಗ ಅವ್ನ್ದು ಎಳ್ನೀರು ಕುಡಿತಾನೆ. ಇನ್ನೂ ಒಂದೊಂದು ಬಾಕಿ ಐತೆ. ಅವನದಾಗಲೇ ಎತ್ತಿಕ್ಕೊಬಿಟ್ಟಾನೆ ಎರಡು ಸೈಡ್ಗೆ. ಬೇಗ ಚೆಚ್ಕೊಡೋ.
ನಾನು ಕುಡಿಯತಕ್ಕ ಯಾರಿಗೂ ಇಲ್ಲ.
ಒಯ್ ಒಯ್, ನಮ್ಮದ್ರಲ್ಲೇ ಎಷ್ಟೊಂದು ಮರ ಐತೆ, ಇಷ್ಟೊಂದಿದ್ರೂ ನಮ್ಮದ್ರಲ್ಲಿ ಕುಡ್ದಿಲ್ಲ, ಬೇರೆಯವ್ರಲ್ಲಿ ಕುಡಿತಾ ಇದ್ದೀವಿ.
ಕತ್ ಕುಡ್ರೆ ಚಂದ ಗಾಯ್ಸ್.
ಕೂ ಕೂ.
ಇಲ್ಲಂತ ಗಾನ ಕೋಗಿಲೆ.
ಹ್ಮ್
ಅವಳು ಬ್ಲಾಗಲ್ಲಿ ಚೆನ್ನಾಗಿಲ್ವಂತೆ, ಕಾನ್ಸಲ್ವಂತೆ.
ಗಂಜಿ ಐತೆ ಕಣೆ.
ಹ್ಞೂ ಕಣೆ, ಅವ್ರ್ಯಾರೋ ಮಚ್ಚಬೇಕಾ ಅಂದರು ಎಳ್ನೀರು ಕುಡಿಯೋಕ್ಕೆ, ಬೇಡ ಅಂದು. ಮೊದಲೇ ಕತ್ಕಿತ್ತಿರೋದು.
ನಿನ್ ಮಚ್ಚ ಕೇಳುವ್ರಿ ಇನ್ನೆಂತ.
ಏನು ಹೇಳಿ, ಇನ್ನು ಹೆಂಗೆ ಹೇಳಿ ಬರ್ತಾಯಿಲ್ವೇನೋ? ಅದಕ್ಕೆ ಹಳ್ಳಿಯಲ್ಲಿ ಇರ್ಬೇಕು. ಹತ್ರ ಮಚ್ಚಿ ಇಸ್ಕೊಬರಕ್ಕೆ ಹೋಯ್ತಾನೆ, ಕದ್ದಲ್ಲಿ ನೀರು ಕುಡ್ದಿಲ್ಲ ಅದರಲ್ಲಿ. ಚಂದನಿ, ಅಯ್ ಚಂದನಿ, ಹೋಗು ಒಂದ್ ಜೊತೆ ಹೋಗೆ, ಕತ್ಕಿತ್ತು ಹಾಕ್ಬಿಟ್ಟು ಹೋಗೆ. ಹಾಯ್, ಇದು ಬಿಸ್ಕತ್ತು ತಿಂತು. ನಾನು ನಮ್ಮ ಮನೆ ಬಿಟ್ಟು ಆಚೆಗೆ ಬರಲ್ಲ, ಇಂಥವ್ರ ಜೊತೆ ಸೇರಿ ಸೇರಿ ಹೋಯ್ತವನೇ ಈ ರೇಂಜಿಗೆ ಬಂದಿದ್ದೀನಿ. ಬೇಕಾ ನಿಂಗೂ ಬೇಕಾ? ಬೇಡ ಇಲ್ಲಿ. ಓಯ್, ಏನೂ ಮೇಕಪ್ ಇಲ್ಲ, ಹೆಂಗಿದ್ದೀವೋ ಹಂಗೆ ಬಂದಿದ್ದೀವಿ. ಬರ ಇಲ್ಲಿ ಬಂದನಿ. ಕದ್ದೆಲ್ಲಿ ನೀರ ಕುಡ್ದಿಲ್ಲ ಅಂತ ಬೇರೆಯವ್ರ ಹತ್ರ ಹೋಗಿ ಮಚ್ಚಿ ಇಸ್ಕೊ ಬಂದ್ಬಿಟ್ಟ. ಇಂಥವ್ರು ಇದ್ಬಿಟ್ರೆ ನಮ್ಮ ಮನೆ ಉದ್ಧಾರ. ಏನಂತೀಯ? ಹಾಂ,
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ
ಏನಂತೀರಿ? ನಮ್ ದೇವ್ರು.
ಇಲ್ಲಾಂದರೆ
ಈ ಮರ ಯಾಕೆ?
ಕಾಲ್ಗಿಲ್ ಹಾಕ್ಬಿಟ್ಟು ಯಾಕಣ್ಣ ಅದ್ರ ಮೇಲೆ ಈ ಕಡೆ ಬಾರೋ. ಇದು ಬಿಸ್ಕ ತಿನ್ನಕ್ಕೆ ಬರ್ತೈತೆ ನಮ್ಮ ಜೊತೆ. ಯಾರಾದ್ರೂ ಬಂದರೆ ಬೌ ಬೌ ಅಂತ ಬಗ್ಲಕ್ ಬರ್ತೀಯ ಅಲ್ಲೇನೆ? ಹಾಂ, ಓಯ್, ಆ ಉಜ್ಜಿ ಅಲ್ಲೇ ಕಟ್ಟಾಕ್ಬಿಡ್ಬೇಕಾಗಿತ್ತು ನೀನು ಒಳ್ಳೇದಾಗಿ. ನಮ್ದ್ರಲ್ಲಿ ಕೆತ್ತಿದಿ ಬಂದ್ರೂ ಕೊಚ್ಚಾಕ್ ಬರಲ್ಲ, ಇಲ್ದಿರ ಪೋರಿಷಗಳು ಕಡ್ಡಿಲಿ ಕೊಚ್ತಾನೆ.
ಲೇ
ಈ ಥರ ಆಶೆಟಲ್ಲಿ ಎಷ್ಟು ಸತಿ ಕುಡ್ದಿದೆ ಕದ್ದೆಲ್ಲಿ ನೀರು? ನಿಜ ಒಪ್ಕೊಬಿಡು.
ಎರಡೇ ಸತಿ
ಎರಡೇ ಸತಿ. ಯಾರದ್ರಲ್ಲಿ?
ನಮ್ಮೂರಲ್ಲಿ
ನಿಮ್ಮೂರು ಯಾರ ಹೆಸ್ರೇನು
ಗೊತ್ತಿರೋದ್ರಲ್ಲಿ ಕುಡ್ದಿರೋದು.
ನೋಡಿ, ಇವನ್ನ ಸೇರಿಸ್ಬೇಡಿ ನಿಮ್ಮೂರಲ್ಲಿ, ಇವನೇ ನಮಗೆ ಪ್ಲ್ಯಾನ್ ಕೊಡೋದು ಕದ್ದು ಕುಡಿ ಅಂತ.
ತಗೋ ತಕ.
ನನಗೆ ಮಾತ್ರ ಈ ಥರ ಏನೋ ಮಾರ್ಕಿರೋದು ಕೊಟ್ಬಿಟ್ಟವ್ರೆ, ಅವ್ರು ಮಾತ್ರ ಚೆನ್ನಾಗಿರೋ ತೊಗೊಂಡವ್ರೆ
ಇಲ್ಲ ಮತ್ತಿಗೆ ಇನ್ನಂತದ್ದು ಕೊಡ್ತಾರ ತಡಿ ನಿನಗೆ.
ನೋಡಿ. ಏನಿಲ್ಲ, ಹಾಕೋ ಕೊಟ್ಬಿಡ್ತೀನಿ ಓನರ್ಗೆ.
ಹಾಕೊಡು. ಅಂಕಲ್ ಐಡಿಯಾ ಕೊಟ್ಟವ್ರೆ ಇವರು.
ಹಾಕೊಡ್ತೀನಿ ನೋಡು. ಹುಷಾರ್ ಕಣ, ಕೈಗೆ ಮೇಲೆ ಹಾಕೋಬಿಟ್ಟಿಯ. ಬರ್ಲಿಲ್ಲ ಅಂದ್ರೆ
ಏಯ್, ಆ ನಾಯಿ ಐತೆ, ಆ ಕಡೆ ಹೋಗೋ.
ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡೋ, ವಿಡಿಯೋಗೆ ಪೋಸ್ ಕೊಡ್ತಾವನೆ. ನೀನು ಚಚ್ಚದ್ ನೋಡಿದ್ರೆ ನಂಗೆ ಗೊತ್ತು ಬರಲ್ಲ ಅಂತ ಬಿಡು.
ಅದು ಕಾಯಿ ಅನ್ಸುತ್ತೆ ನಂತರ.
ಎಳ್ನೀರು ಕಿತ್ಸ್ತಾವ್ರೆ ಅಂತ.
ಕೊಚ್ಚೋಕೆ ಬರಲ್ಲ ಇವನ್ಗಂತೂ, ಇದ್ದಿದ್ದು ಬರಲ್ಲ. ನಾವು ಹೆಣ್ಮಕ್ಳು ಇವಾಗ ಮಾತ್ರ ಕೊಡಿಲಿ, ಕೈಗೆ ಮೇಲೆ ಹಾಕ್ಬಿಟ್ಟಿಯ ಕಣೋ.
ಏ ಕೊಡಿಲಿ.
ಅರ್ಧ ಬರ್ಧ ಅವನೇ ಚಚ್ಕೊಟ್ಟ, ಈ ಕದ್ದಿಲ್ ಚಚ್ಚಿದ. ಅವ್ರು ಮಾತ್ರ ಆರು ಎಳ್ನೀರು ಕುಡಿದ್ರು, ನಂಗೆ ಕುಡ್ದಿರೋದೇ ಒಂದು. ಎಂಥವ್ರು ಅಂದರೆ ಇವರೆಲ್ಲ ಸ್ವಲ್ಪ
ಎರಡೆರಡು ಕುಡ್ದಿರೋದಕ್ಕೆ ನೋಡಿ ಗೈಸ್ ಆರು ಅಂತಾರೆ.
ಆಯಿತು. ಇವಂದೆರಡು, ನಮ್ಮ ಅಕ್ಕಂದೆರಡು, ನಂದೊಂದೇ. ಇದು ಕಾಯಿ ನಮ್ಮದು ಗಿಡದಲ್ಲಿ ಬಿದ್ದಿದ್ದು. ನಮ್ಮ ಗಿಡದಲ್ಲಿ ಎಷ್ಟು ಜನ ಎತ್ಕೊಂಡಂತವ್ರು. ನಾವಿವತ್ತು ಬೇರೆಯದ್ರಲ್ಲಿ ಎಳ್ನೀರು ಕತ್ತು ಕೀಳ್ತಾ ಇದ್ದೀವಿ, ಅವ್ರಿಂದ ಎಷ್ಟು ಬೈಕೊಂತಾರೋ. ನೋಡ್ತಿದ್ರೆ ಈ ಬ್ಲಾಗ್ನ ಪ್ಲೀಸ್ ಯಾರು ಕಮೆಂಟ್ ಕೆಟ್ಟದಾಗ ಹಾಕ್ಬೇಡಿ. ನೀವು ಯಾರಾದರೂ ನಿಮ್ಮ ತೋಟದಲ್ಲಿ ನಿಯರ್ ಬೈ ಇದ್ದರೆ ಕತ್ತು ಕೀಳಿ, ಆಯಿತಾ?
ಓಯ್ ಹೋಗಕ್ಕೆ ಆಗಲ್ಲ.
ಏ ಚಚ್ಕೊಳ, ಇವನಿಗೆ ಮಾತ್ರ ಕುಡಿದ್ಬಿಟ್ಟ ಒಂದು ಅಂದಂಡೆನ. ಅದೋಗಿ ಕಾಯಿ ನೋಡಿ ಎಳ್ನೀರು ಕಚ್ಚ.
ಎಳ್ನೀರು ಚೆಸ್ತಿದ್ಯಾ, ಕಾಯಿ ಚೆಸ್ತಿದ್ಯಾ ಮಗ ನೀನು?
ಏಯ್, ನೀರೆಲ್ಲ ಆಚೆಗೆ ಬಂದ್ಬಿಡ್ತೈತೆ ಕಣೋ. ಎಲ್ಲಿ ಕೊಚ್ಚ ಮಚ್ಚಾರ್ ಮಾಡಿದ್ರೆ ಅಜ್ಜಿ ಕಡ್ಕೊ ಬಂದು ಕೊಟ್ಟಾರೆ ಮಚ್ಚನ.
ಅದ್ರಲ್ಲಿ
ಹುಷಾರಾಗಿ ಕೊಟ್ಬಿಡು ಅಜ್ಜಿ ಮಚ್ಚ. ಹೋಗ್ಲಿ, ಕಾಯಿನ ಕತ್ತರಿಸು, ನಾನು ಕೊಚ್ಕೊಂತೀನಿ. ನಿಂಗೆ ಬರಲ್ಲ ಅಂತ ನನಗೆ ಗೊತ್ತು, ಹತ್ತನೇ ಕ್ಲಾಸ್ ಹುಡುಗಾಗಿ.
ನಮಗೆಲ್ಲ ಬರಂಗಿಲ್ಲ, ನಾವ್ಯಾಕೆ ಹಿಂಗಿರೋಣ.
ಎಳ್ನೀರೋ ಕಾಯೋ ಎಳ್ನೀರವರು
ಏ ಹೋಗಕ್ಕ ಆಗಲ್ಲ. ಏ ಯಾರ್ಯಾರಿಗೆ ಬೇಕ್ರ ಬರ್ರಿ.
ನನಗೆ ಬೇಕು ಕಣೋ. ಬನ್ನಿ, ಏನು ದೊಡ್ಡ ಮನುಷ್ಯ.
ತಿನ್ಬಾರ್ದು ಅಷ್ಟೇ ವಿಕಾರಾಗಿ ತಿಂತವನೆ ಯಾರಾದರೂ. ಎಷ್ಟು ವಿಕಾರಾಗಿ ತಿಂತಾವ ನೋಡು. ನಾನು ತಿನ್ನೋ ಎಳ್ನೀರೇ ಕೊಚ್ಚಾಗಿಲ್ಲ, ಆಗಲೇ ಮೂರು ಮೂರು ಕಾಯಿ ತಿನ್ಬಿಟ್ಟ. ಏನೋ ಚೆಚ್ ಕೊಟ್ಬಿಟ್ಟ ಗೈಸ್. ವಿಕಾರ ಗುರು ಇವನಂತೂ. ತಿಂತೀನಿ ಮೂತಿ ಒರ್ಸ್ಕೊಳ್ಳೋ. ಅಜ್ಜಿತ್ತು ಕೊಟ್ಬಿಟ್ಟು ಪಾಪಚ್ಚಿ ಮಚ್ಚಿನ
ಇಲ್ಲಿ ಇನ್ನೊಂದು ಐತೆ ಎಳ್ನೀರು.
ಎಲ್ಲ. ನನ್ನ ಜೀವನದಲ್ಲಿ ಇತ್ತು ಯಾವತ್ತೂ ಈ ಥರ ಎಳ್ನೀರು ಕುಡ್ದಿಲ್ಲ. ಇಷ್ಟೊಂದು ಫಸ್ಟಾಗೂ ತಿಂದ, ಇಷ್ಟೊಂದು ಗಲೀಜಾಗೂ ಇರಲಿಲ್ಲ. ಇವ್ರ ಜೊತೆ ಸೇರಿಬಿಟ್ರೆ ತೋರಿಸ್ತೀನಿ ಎಷ್ಟು ಫಸ್ಟಾಗಿ ತಿಂತಾನೆ ಅಂದರೆ ಫುಡ್ನ ಅಷ್ಟು ಫಸ್ಟಾಗಿ ತಿಂತಾನೆ ಎಲ್ ಎಳ್ನೀರನ್ನ
ಗಾಯ್ಸ್, ಏನು ಮಾಡೋಣ, ಕುತ್ಕೊಳ್ಳೋರು ಒಬ್ರು ಇಲ್ಲ.
ಅಷ್ಟು ಅಷ್ಟೇ, ಅಷ್ಟಂದರೆ ಅಷ್ಟು. ಈ ಥರ ನಾನು ಯಾವತ್ತೂ ಈ ರೇಂಜಿಗೆ ಇದರಲ್ಲಿ ತಿಂತಾ ಇರಲಿಲ್ಲ.
ಯಾಕೋ ಫಸ್ಟ್ ನನ್ನ ಕೈ ತೊಳೆಯಕ್ಕೆ ಎಲ್ಲಾರು ನೀರು ನೋಡ್ರು.
ಎಲ್ಲ ಇವ್ರ ಜೊತೆ ಸ್ನೇಹ ಮಾಡಿ ನಮ್ಮ ಮನೆಗೆ ಬಂದು ಥೂ ಹೆಂಗೆ ಮಾಡ್ತಾನೆ ನೋಡೋನು. ಸನ್ಸೆಟ್ ಬೇರೆ ಆಗ್ತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಹೋಗ ಅಜ್ಜಿಗೆ ಕೊಟ್ಬಿಟ್ಟು ಬರೋಕೆ ಪಾಪ ಕದ್ದಲ್ಲಿ ನೀರು ಕಿದ್ದಿದ್ದೀವಿ. ಒಬ್ರು ಯಾರೋ ಸಾಮಾನ್ಯ ಏನು ಮಚ್ಚು ಬೇರೆ ಕೊಟ್ಟವ್ರೆ. ಆ ಅಜ್ಜಿ ನಮ್ದ್ರಲ್ಲಿ ಕಿತ್ತವ್ರೆ ಅಂತ ಬಂದ್ಬಿಟ್ಟವ್ರೆ. ಆ ಅಜ್ಜಿ ನೋಡ್ಕೊಂಡು ಹೋದ, ಹೆಂಗೆ ಕುಡಿತೀರ ಅಂದರು. ಹಾಗೆ ಕುಡಿತೀವಿ ಅಂದು, ಬಂದರೆ ಮಚ್ಚು ಕೊಡ್ತೀವಿ ಅಂದರು. ಇಂಥವ್ರು ಇರಬೇಕು ಜನಗಳು. ಅದಕ್ಕೆ ಒಳ್ಳೆ ಜಾಸ್ತಿ ಮಾಡಬಾರ್ದು, ಕೆಟ್ಟದ್ದು ಮಾಡಿದ್ರೆ ಬೆಲೆ. ಅರ್ಥ ಆಯ್ತಾ? ಜಾಸ್ತಿ ಒಳ್ಳೆತನಕ್ಕೆ ಬೆಲೆ ಇರಲ್ಲ.
ತಗೊಳ್ಳೆ ತಿನ್ಕೊಳ್ಳೆ.
ಹಾಂ, ಇಲ್ಲ ಮಲ್ಕೊಬಿಡ್ತೀರ ಇಬ್ಬರು ಎಳ್ನೀರು ಕುಡ್ಕೊಂಡು ಕದ್ದಿ ಕದ್ದಿ.
ಹ್ಞೂ ಸ್ಮೈಲಿಂಗ್.
ಹಾಂ ಬಾ ಎದಾ
ಎದಳ ಹೋಗೋಣ.
ಬಾ ಸಾಕು ಬಾರೇ.
ಅವನು ಎದೊಳ್ತಿಲ್ವಲ್ಲ.
ತಿಂದಿರೋದು ನೋಡು, ಯಾವ ರೇಂಜಿಗೆ ತಿಂದಿದ್ದೀರಾ? ಬಾರೇ, ಇಲ್ಲ ಮಲ್ಕೊಬಿಡ್ತೀನಿ.
ಎದಳಪ್ಪ.
ಏಯ್ ಏಯ್ ನಿನ್ನೆ ಮಾತಾಡ್ಸ್ತಿರೋದು,
ಇದು ಹೋಗೋಣ ಸಾಕು.
ಬಾ
ಎದಳ. ಏಯ್
ತಿಮ್ಮು.
ಹ್ಞೂ ಹೋಗೋಣ.
ಹೇಗೆ ಇಲ್ಲ ತಣ್ಣಗೈತೆ, ಬಿಸ್ಕತ್ ಹಾಕ್ತಾಳೆ, ಎಳ್ನೀರು ಕೊಡ್ತಾಳೆ, ಕುಡ್ಕೊಂಡಿದ್ಬಿಡೋಣ ಅಂತ. ಹಾ ಇಲ್ಲ ಮಾರ ಮುಖನ
ನೋಡಿ ನೋಡಿ ಹೋಗೋಣ ಬಾ ಬಾ.
ಇಲ್ಲಾರ ಮುಖನ ಏನು ಪೋಸ್ಗಳವು, ಪೋಸ್ಗಳೇನವಲ್ಲ? ಹಾಂ ಪೋಸು ಪೋಸು. ಅಯ್ಯ ಸ್ಮೈಲು ನನ್ನ ಸ್ಮೈಲು. ಅಯ್ಯ
ಬಾ ಇದು ಬಾ ಬಾ.
ಬಾ ಹೋಗೋಣ.
ಏ, ತಗೊಂಡೇ ಹೋಗುತ್ತಿದ್ದೇವೆ. ನಮ್ಮದು ತೆಂಗಿನ ಗಿಡದಲ್ಲಿ ಬಿದ್ದಿರೋ ಕಾಯಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡು, ಸಖತ್ ಕಾಣಿಸ್ತಿದೆ.
ಇಲ್ಲಿ ಫೋಟೋ ತಗೋಬೇಕು.
ಏಯ್, ಸಂಜೆ ಆಯ್ತು, ಬಾರಕ ಹೋಗೋಣ. ಸಂಜೆ ಹೊತ್ತು ಏನು ಮಾಡ್ತಾ ಇಲ್ಲಿ?